ಪಾವಗಡ ತಾಲೂಕಿನ ಮಂಗಳವಾಡ ಗ್ರಾಮದಲ್ಲಿ ಕೃಷಿ ಇಲಾಖೆಯಿಂದ ಸರ್ಕಾರದಿಂದ ಬಂದಿರುವ ಸೌಲಭ್ಯವನ್ನ ರೈತರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆ ಅಡಿ ಅರ್ಹ ಫಲಾನುಭವಿಗಳಿಗೆ ರೈತರಿಗೆ ಉಚಿತವಾಗಿ ಸಾವಯವ ಗೊಬ್ಬರ, ಜಿಪ್ಸಮ್ ಮತ್ತು ರಾಸಾಯನಿಕ ಔಷಧಿಗಳನ್ನು ನಿಡಗಲ್ ಹೋಬಳಿಯ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರು ಆದ ವೀರೇಂದ್ರ ಬಾಬು ಅವರು ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ರವಿ, ಭೀಮಣ್ಣ, ಕರಿಯಣ್ಣ, ಬಾಲಣ್ಣ, ರತ್ನಮ್ಮ, ಓಬಳಪ್ಪ ಇನ್ನೂ ಅನೇಕ ರೈತರು ಭಾಗವಹಿಸಿದ್ರು. ವರದಿ Ramappa, news B alert, Pavagada.
ತಿಂತಾ ಇರುತ್ತೆ.
ವರ್ಕೌಟ್ ಆಗಿಲ್ಲ.
ಅದಕ್ಕೆ ಹಸುಳಕ್ಕೆ ಇದನ್ನ ಸ್ಪ್ರೇ ಮಾಡ್ಬೋದು. ಅಥವಾ ಈ ತೊಗರಿಯಲ್ಲಿ ಕಾಯಿ ಕೊರಕ ಬರುತ್ತೆ, ಕಾಯಿ ತೂತಿಕೊಂಡು ತಿಂತಾ ಇರುತ್ತಲ್ಲ, ಹಾ ಆವಾಗ ನೀವು ಇದನ್ನ ಎಮ್ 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 ಬೆನ್ಸೈಟ್ ಅಂತ ಕರೀತಾರೆ, ಇದನ್ನ ನೀವು ಸ್ಪ್ರೇ ಮಾಡ್ಕೋಬೋದು.
ನಿನ್ಗೆ ಫೋನ್ ಮಾಡ್ತೀನಿ ನಾನು, ಸರಿನಾ? ಎರಡನೇ ಲೋಡ್ ಇವಾಗ ನೆಕ್ಸ್ಟ್ ಲೋಡ್ ಯಾವಾಗ ಬರ್ತದೆ ಅವಾಗ ಮಾಡ್ಕೊಡ್ತೀನಿ.
ಇದು
ಇವತ್ತಿನ ಆಗೋಯ್ತು,
ಸರ್, ಅದು ಒಂದು ಡ್ರಮ್ಗೆ ಎಷ್ಟಾಗ್ಬೋದು ಸರ್ ಇದು?
ಯಾವುದು ಒಂದು ಡ್ರಮ್ಗೆ ಒಂದೂವರೆ ಎಮ್ ಎಲ್.
ನೆಕ್ಸ್ಟ್ ಲೋಡ್ ಯಾವಾಗ ಬರ್ತದೋ ಅವಾಗ ಮಾಡ್ಕೊಡ್ತೀನಿ.
ಒಂದೂವರೆ ಎಮ್ ಎಲ್.
ಇದರಲ್ಲಿ ಕ್ಯಾಪ್ ಇರುತ್ತೆ, ಅಳತೆ ಮಾಡೋದು ಕ್ಯಾಪ್ ಇರುತ್ತೆ.
ಹಾಂ
ಒಂದು ಲೀಟರ್ ನೀರಿಗೆ ಒಂದೂವರೆ ಎಮ್ ಎಲ್ ಈ ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು ನೀವು ಇದನ್ನ ಸ್ಪ್ರೇ ಮಾಡ್ಬೋದು.
ಇಲ್ಲ, ಇರಕ್ಕೆ ಹೇಳೋ ಒಂದು ಅರ್ಧ ಗಂಟೆ ನೋಡೋಣ.
ಇದೊಂದು ಇದು ಜಿಬರ್ಲಿಕ್ ಆಸಿಡ್ ಅಂತ ಹೇಳ್ಬಿಟ್ಟು, ಈ ಜಿಬರ್ಲಿಕ್ ಆಸಿಡ್ ಗಿಡದ ಬೆಳವಣಿಗೆಗೆ ಸಹಾಯಕ ಆಗುತ್ತೆ.
ಅವ್ರು ಬರ್ತಾರಲ್ಲ, ಅವ್ರು ಬರ್ತಾನೆ ಸುದೀಪ.
ಇದು ಅಂದ್ರೆ ನೀವು ಶೇಂಗಾ ಆಗಿರ್ಬೋದು ಅಥವಾ ತೊಗರಿ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿ ಹೂ ಹಣ್ಣಿನ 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 ಬೆಳೆಗಳಿಗೆ ಗಿಡದ ಬೆಳವಣಿಗೆಗೆ ಸಹಾಯಕ ಆಗುತ್ತೆ. ಇವಾಗ ನೀವು ಶೇಂಗಾಗೆ ಒಂದು ಸ್ಪ್ರೇ ಕೊಟ್ಟರೆ ನೀವು ಚೆನ್ನಾಗಿರುತ್ತೆ. ಈಗ ಹೆಂಗಿದ್ರೆ ನಿಮ್ಮದು ಫ್ಲವರಿಂಗ್ ಸ್ಟೇಜ್ ಇದೆ, ಹೂ ಬಿಡೋ ಅಂತ ಇದೆ, ಆ ಈ ಟೈಮಲ್ಲಿ ನೀವು ಒಂದು ಸ್ಪ್ರೇ ಕೊಟ್ಟರೆ ಬೆಳವಣಿಗೆ ಚೆನ್ನಾಗಾದ್ರೆ ನಿಮಗೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಒಂದು ಲೀಟರ್ ನೀರಿಗೆ ಅಥವಾ ನೀವು ಮೂರಿಂದ ನಾಲ್ಕು ಎಮ್ ಎಲ್ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಇದರಲ್ಲಿ ಅಳತೆ ಕ್ಯಾಪ್ ಕೊಡ್ತೀನಿ ನಿಮಗೆ. ಒಂದು ಲೀಟರ್ ನೀರಿಗೆ ಮೂರಿಂದ ನಾಲ್ಕು ಎಮ್ ಎಲ್ ಹಾಕೊಂಡು ಸ್ಪ್ರೇ ಮಾಡಿದ್ರೆ ನಿಮಗೆ ತೊಗರಿ ಹೂ ಆಡೋ ಟೈಮಲ್ಲಿ ಆಯಿತು ಅಥವಾ ಈಗ ಶೇಂಗಾ ಹೂ ಆಡೋ ಟೈಮಲ್ಲಿ ಆಯಿತು, ಇದನ್ನು ಸ್ಪ್ರೇ ಮಾಡಿದ್ರೆ ನಿಮಗೆ ಬೆಳವಣಿಗೆ ಚೆನ್ನಾಗಿ ಸಿಗುತ್ತೆ. ಇದು ಟ್ರೈಕೋಡರ್ಮಾ ಅಂತ ಶಿಲೀಂಧ್ರನಾಶಕ ಇದು. ಇದನ್ನ ಮಣ್ಣಿಗೆ ಅಥವಾ ನೀವು ಯಾವ್ದಾನ ಗೊಬ್ಬರ ಹಾಕ್ತೀರ ಅಂತ ಹೇಳಿದ್ರೆ ತಿಪ್ಪೆ ಗೊಬ್ಬರ ಹಾಕ್ತಿರಲ್ಲ, ತಿಪ್ಪೆ ಗೊಬ್ಬರಕ್ಕೆ ಈ ಮಿಕ್ಸ್ ಮಾಡಿ ಚೆಲ್ಲಿದ್ರೆ, ಮುಂಚೆ ಈಗ ಆಲ್ರೆಡಿ ಟೈಮ್ ಆಗೋಗಿದೆ. ಸೊ ಈಗ ಏನೋ ಮುಂಚೆ ಏನಾದರೂ ಬೇರೆ ಹಿಂದಿನ ಸಲ ಏನೋ ಬೆಳೆ ಹಾಕಲ್ಲ ಅಂದ್ರೆ ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಚೆಲ್ಲಿದ್ರೆ ನಿಮಗೆ ಬೆಳವಣಿಗೆಗೆ ನಿಮಗೆ ಈ ಬೇರುಗಳಿಂದ ಬರುವಂಥ ರೋಗ ಇರುತ್ತೆ, ಬೇರು ಕೊಳೆ ರೋಗ ಇರ್ಬೋದು ಅಥವಾ ಶಿಲೀಂಧ್ರ ಗೆಣ್ಣು ಗೊಣ್ಣೆ ಹುಳುಗಳು, ಆ ಥರದ್ದು ಆ ಥರದ ಹುಳನ ಕಂಟ್ರೋಲ್ ಮಾಡುತ್ತೆ. ಈ ಬೀಜಕ್ಕೆ ಹಚ್ತಾರಲ್ಲ ಎಣ್ಣೆನ, ಎಣ್ಣೆ ಬೀಜಕ್ಕೆ ಹಚ್ತಾರೆ, ಅದೇ ಥರನೇ ಇದು ಪೌಡ್ರು, ಅದು ಎಣ್ಣೆ, ಇದು ಪೌಡರ್.
ಹಾಂ ಸರ್. ಹಾಂ
ಇದನ್ನ ನೀವು
ಸರ್, ಮುಂದೆ ಬೀಳಿಗೆ ಚೆಲ್ಬೇಕಾ ಇದು?
ಬೀಳಿಗೆ ಚೆಲ್ಕೋಬಹುದು.
ಹಾಂ, ಹೌದು ಸರ್.
ಗೊಬ್ಬರ ಹಾಕ್ತಿರಲ್ಲ, ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಒಂದು
ಗೊಬ್ಬರದ ಜೊತೆ ಮಿಕ್ಸ್ ಮಾಡ್ಕೊಂಡು
ಅದೇ ಅದೇ.
ಹದಿನೈದು ದಿನ ಚೆನ್ನಾಗಿ ಗೊಬ್ಬರ ಜೊತೆ ಮಿಕ್ಸ್ ಮಾಡಿಸಿ ಕುದಿಸ್ಬಿಟ್ಟು ಆಮೇಲೆ ನೀವು ಗೊಬ್ಬರ ಹಾಕಿದ್ರೆ ಉತ್ಕೃಷ್ಟವಾದ ಗೊಬ್ಬರ ಆಗುತ್ತೆ.
ಹಾಂ
ಇದು ಎಣ್ಣೆ ಕೆಮಿಕಲ್, ಇದು ಪೌಡರ್.
ಎಣ್ಣೆ ಕೆಮಿಕಲ್ ಅಲ್ಲ, ಜೈವಿಕ.
ಇದನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ ಗೊಬ್ಬರ ಜೊತೆಗೆ.
ಹೌದು ಸರ್.
ಇದೊಂದು. ನನ್ನ ಹೆಸರು ಬೀರೇಂದ್ರ ಬಾಬು ಅಂತೇಳಿ, ನಾನು ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕನಾಗಿ ರೈತ ಸಂಪರ್ಕ ಕೇಂದ್ರ ಮಂಗಳೂರಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಎಫ್ ಅಂಡ್ ಎನ್ ಎಸ್ ಅಂದರೆ ರಾಷ್ಟ್ರೀಯ ಆಹಾರ ಮತ್ತು ಭದ್ರತಾ ಯೋಜನೆ ಅಡಿಯಲ್ಲಿ ಆ, ನಾವು ಸಿ ಕೆ ಪುರ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಆ ಸೆಲೆಕ್ಟ್ ಆಗಿರುವಂತಹ ಗ್ರಾಮದಲ್ಲಿ ಆ ತೊಗರಿಯನ್ನ ನಾವು ಕೊಟ್ಬಿಟ್ಟು ಆರು ಮತ್ತೆ ಎರಡು, ಆರು ಸಾಲು ಶೇಂಗಾ ಮತ್ತೆ ಎರಡು ಸಾಲು ಜೋಡಿ ಸಾಲು ತೊಗರಿಯನ್ನು ಹಾಕ್ಸ್ಕೊಂಡು ಅವರಿಗೆ ಬಿತ್ತನೆಯನ್ನ ಮಾಡಿಸಿದ್ವಿ. ಆ ಒಂದು ಬಿತ್ತನೆ ಮಾಡಿಸಿರುವಂತಹ ಬೆಳೆಗಳಿಗೆ ಈಗ ಅಂದ್ರೆ ನಾವು ಆಲ್ರೆಡಿ ಅವ್ರಿಗೆ ಆಲ್ರೆಡಿ ನಾವು ಜಿಪ್ಸಮ್ ಮತ್ತೆ ಸಾವಯವ ಗೊಬ್ಬರ ಎಲ್ಲ ಕೊಟ್ಬಿಟ್ಟು ಆಲ್ರೆಡಿ ಹಾಕ್ಸ್ಕೊಂಡಿದ್ದೀವಿ. ಈಗ ನಾವು ಬೆ- ಗಿಡದ ಬೆಳವಣಿಗೆಗಾಗಿ ಜಿಬ್ಬರ್ಲಿಕ್ ಆಸಿಡ್ ಅಂತ ಬರ್ತಿದೆ, ಒಂದು ಜಿಬ್ಬರ್ಲಿಕ್ ಆಸಿಡ್ ಆಗಿರ್ಬೋದು, ಮತ್ತೆ ಪ್ರೊಫೆನಫಾಸ್ ಆಗಿರ್ಬೋದು, ಮತ್ತೆ ಎಮಾಮೆಕ್ಟಿನ್ ಬೆಂಜೋಯಿಟ್ ಅಂತೇಳಿ ಈ ಒಂದು ಮೂರು ರಾಸಾಯನಿಕವನ್ನ ಕೊಟ್ಬಿಟ್ಟು ಅವನ್ನ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಈಗ ಶೇಂಗಾದಲ್ಲಿ ಯಾವ ರೀತಿ ಹಸಿರುಳ ಬಾಧೆ ಕಂಡು ಬರ್ತಾ ಇದೆ ಅಥವಾ ಗಿಡದ ಬೆಳವಣಿಗೆಗೆ ಏನು ಸಹಾಯಕ ಆಗುತ್ತೆ, ಸೊ ಅದೆಲ್ಲದಕ್ಕೂ ಕೂಡ ನಾವು ರ- ರೈತರಿಗೆ ನಾವು ಈ ಒಂದು ಯೋಜನೆಯಲ್ಲಿ ಉಚಿತವಾಗಿ ಆ, ಯೋಜನೆಗೆ ಬಂದಿರುವಂತಹ ಎಲ್ಲ ಒಂದು ರಾಸಾಯನಿಕ ಕೆಮಿಕಲ್ಗಳನ್ನ ಅವ್ರಿಗೆ ಕೊಟ್ಬಿಟ್ಟು, ಸೊ ಅದನ್ನ ಸ್ಪ್ರೇ ಮಾಡಿಸ್ಬಿಟ್ಟು ಅದರಲ್ಲಿ ಒಂದು ನಾವು ಪ್ರಾತ್ಯಕ್ಷಿಕೆಯನ್ನ ತಗೊಂಡು ಅದರಲ್ಲಿ ಏನು ಇಳುವರಿ ಬರ್ತಾ ಇದೆ ಸಾಮಾನ್ಯ ರೈತರಿಗೂ ಮತ್ತೆ ಆ, ಪ್ರಾತ್ಯಕ್ಷಿಕೆ ತಗೊಂಡಿರುವಂತ ರೈತರಿಗೆ ಎರಡು ಕೂಡ ಕಂಪೇರ್ ಮಾಡಿ ಈ ಒಂದು ರಿಸಲ್ಟ್ನ ನಾವು ನಮ್ಮ ಹೆಡ್ ಆಫೀಸ್ಗೆ ತಲುಪಿಸ್ತೀವಿ. ಈ ಯೋಜನೆಯಿಂದ.